ಯಾವಾಗ ಪ್ರೊಬೇಷನರಿ ಪೀರಿಯಡ್ ಅಂದರೆ ನಂದು ಆರು ತಿಂಗಳ ಕಾಲ ನಾನು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆನಲ್ಲಿ ನನ್ನ ಪ್ರೊಬೇಷನರಿ ಪೀರಿಯಡ್ದು ಆರು ತಿಂಗಳು ಮುಗೀತು. ಸೊ ನಮ್ಗೆ ಎರಡು ವರ್ಷ ಆಗಿತ್ತು. ಎರಡು ವರ್ಷ ಆದಾಗ ನಮ್ಮನ್ನು ಪೋಸ್ಟಿಂಗ್ ಕೊಡ್ತಾರೆ ಹೊರಗಡೆಗೆ ರಾಜ್ಯಾದ್ಯಂತ. ಹೀಗಾಗಿ ನನ್ನ ಪೋಸ್ಟಿಂಗ್ ಪ್ರಪ್ರಥಮವಾಗಿ ಉಜಿರೆ ತನಿಖಾ ಠಾಣೆಗೆ ಆಯಿತು. ಮಂಗಳೂರು ಜಿಲ್ಲೆ Ujire vigilance check post, Ujire check post ಇದೆ ಧರ್ಮಸ್ಥಳದ ಪಕ್ಕದಲ್ಲಿ, ಒಂದು ನಾಲ್ಕು ಕಿಲೋ ಐದು ಕಿಲೋಮೀಟರ್ ದೂರದಲ್ಲಿ. ಆ ಚೆಕ್ ಪೋಸ್ಟ್ಗೆ ಪೋಸ್ಟಿಂಗ್ ಆಯಿತು. ಸೊ ಇಲ್ಲಿ ನಾವು ಮೂರು ಜನ ಆಫೀಸರ್ಸ್, ಅಲ್ಲಿ ಅವಾಗಲೇ ಒಬ್ಬರಿದ್ದರು ಫರ್ನಾಂಡಿಸ್ ಅಂತ ಆಫೀಸರು. ಸೊ ಇಲ್ಲಿ ನಾವು ನಾಲ್ಕು ಜನ ಹೋದ್ವಿ. ನಾವು ಮೂರು ಜನ ಡೈರೆಕ್ಟ್ ಆಫೀಸರ್ಸು, ಅವರು ಇನ್ಸ್ಪೆಕ್ಟ್ರಿಂದ ಪ್ರಮೋಷನ್ ಆಗಿ ಇರೋರು ಫರ್ನಾಂಡಿಸ್ ಅಂತ ಸಿ ಟಿ ಒ. ಸೊ ಈ ಮೂರು ಜನದಲ್ಲಿ ನಾನು ಸೀನಿಯರ್ ಇದ್ದೆ, ಇನ್ನಿಬ್ಬರು ನನಗಿನ್ನ ಜೂನಿಯರ್ ಆಗೇ ಇದ್ದರು ಲೀಸ್ಟಲ್ಲಿ. ಸರಿ, ಫರ್ನಾಂಡಿಸ್ ಅಂತಕ್ಕಂಥವ್ರು ನಮಗೆ ಡ್ಯೂಟಿ ಆಗ್ತಾ ಇದ್ರು, ಅವ್ರು ಸೀನಿಯರ್ ಅಂತೇಳಿ. ಸೊ ಹೀಗೆ ಕರ್ತವ್ಯ ನಮ್ದು ಏನಂದರೆ ವಿಜಿಲೆನ್ಸ್ ಡ್ಯೂಟಿ. ಈ ವಿಜಿಲೆನ್ಸ್ ಡ್ಯೂಟಿ ಯಾವ ಥರ ಇರ್ತದೆ ಅಂದರೆ, ಯಾವುದೇ ವಾಹನಗಳಲ್ಲಿ ಅಕ್ರಮವಾಗಿ ಸಾಗಾಟ ಮಾಡ್ತಕ್ಕಂಥ ಸಾಮಗ್ರಿಗಳನ್ನು, ಬಿಲ್ಲುಗಳನ್ನು ಪರಿಶೀಲನೆ ಮಾಡಬೇಕು. ಆ ಕ್ವಾಂಟಿಟಿ ಇರುತ್ತಲ್ಲ ಅದನ್ನು ಪರಿಶೀಲನೆ ಮಾಡಿ ಅದಕ್ಕೂ ಇದಕ್ಕೂ ಟ್ಯಾಲಿ ಆಗದೆ ಹೋದರೆ ಉಳಿಕೆ ಆದಂಥ ಹೆಚ್ಚುವರಿ ಆದಂಥ ಇದಕ್ಕೆ ನಾವು ತ್ರೀ ಟೈಮ್ ಪೆನಾಲ್ಟಿ ವಿಧಿಸ್ತಾ ಇದ್ವಿ. ಇದು ನಮ್ಮ ಕರ್ತವ್ಯದ ಒಂದು ಇದು. ಅಲ್ಲಿ ಏನಪ್ಪ ಅಂದರೆ, ಮಂಗಳೂರು ನೀವು ಕೇಳಿದಿರಿ, ಬಹುತೇಕರು ಮಂಗಳೂರಿನಲ್ಲಿ ಲೋಕಲಿಸ್ಟ್ಸ್ ತುಂಬ ಪ್ರಾಮಾಣಿಕರು. ಆದರೆ ಮಂಗಳೂರು ಮತ್ತು ಕೇರಳದಿಂದ ಕಮಾಡಿಟಿ ಬರ್ತಕ್ಕಂಥವ್ರು ಅಲ್ಲಿ ಒಂದು, ನಾನು ಮೊದಲೇ ಹೇಳಿದೆ, ಆ ಅವಧಿನಲ್ಲಿ ನಿಮಗೆ ಲಿಕ್ಕರ್ ಇತ್ತು. ಹಾಗೇನೆ ಆ ಮಂಗಳೂರಿನ ಮುಖ್ಯವಾದ ವ್ಯಾಲ್ಯೂಯಬಲ್ ಕಮಾಡಿಟಿ, ಟ್ಯಾಕ್ಸಬಲ್ ಕಮಾಡಿಟಿ ಅಂದರೆ ಕಾರ್ಡಮಮ್, ಪೆಪ್ಪರ್, ರಬ್ಬರ್, ಅರಾಕೆನಟ್, ಇವು ಯಥೇಚ್ಛವಾಗಿ ಜಾಸ್ತಿ ಬಿಸ್ನೆಸ್ ಅಲ್ಲಿ. ಒಂದು ಗಾಡಿ ನಿಮಗೆ ಬಿಲ್ಲಲ್ಲಿ ಬಂದರೆ ಇಲ್ಲಿ ಆಫೀಸರ್ ಇದ್ದರೆ ಅವ್ರಿಗೆ ಮಾಹಿತಿ ಹೋಗೋದು, ಇನ್ನೊಂದು ನಾಲ್ಕು ಗಾಡಿ ಸೆಕೆಂಡ್ಸ್ ಹೊಡೆದು ಬಿಡೋರು. ಆ ಮಹಾರಾಷ್ಟ್ರದಲ್ಲಿ ಯಾವುದೇ ಬಿಲ್ಲುಗಳು ಚೆಕ್ ಮಾಡ್ತಿರಲ್ಲ, ಬಾರ್ಡರ್ ಪಾಸ್ ಆದರೆ ಸಾಕು ಅವ್ರ ಗಾಡಿ ಹೋಗ್ಬಿಡೋದು. ಹೀಗಾಗಿ ತೆರಿಗೆ ವಂಚನೆ ಆಗ್ತಾ ಇತ್ತು, ತುಂಬ ತೆರಿಗೆ ವಂಚನೆ. ಇದನ್ನೆಲ್ಲ ನಾವು ಇವಾಗ ಸ್ಟ್ರಿಕ್ಟ್ ಆಫೀಸರ್ ಆದ ತಕ್ಷಣನೇ ಬೇರೆಯವ್ರ ಮಾಹಿತಿ ಕೊಡೋಕೆ ಶುರುವಾಗಿದ್ರು. ಡ್ರೈವರ್ಗಳು ನಮ್ಮ ಜೊತೆ ಕೆಲಸ ಮಾಡೋಂಥ ಡ್ರೈವರ್ ಆತ್ಮೀಯವಾಗಿದ್ದರೂ ಕೂಡ ಅವ್ರಿಗೆ ಮೊದಲನೇ ಎಲ್ಲ ಪರಿಚಯ ಮಂಗಳೂರಿನಲ್ಲಿ ಏಜೆನ್ಸಿ. ಯಾಕೆಂದ್ರೆ ಇವರು ತಿಂಗಳ ಇಷ್ಟು ಮಂತ್ಲಿ ಕೊಡ್ತಾರೆ, ಇವರು ಮಾಹಿತಿದಾರರು ನಮ್ಮ ಚಾಲಕರೇ ಆಗಿರ್ತಾರೆ, ಯಾರು ಡ್ರೈವರ್ ಚಾಲಕರು. ಸೊ ಈ ಥರ ನಡೀತಿತ್ತು. ಅಲ್ಲಿ ಹೋದಾಗ ನಾವು ನಮಗೆ ಟಾರ್ಗೆಟ್ ಕೊಡ್ತಿದ್ರು, ಟಾರ್ಗೆಟ್ ಇತ್ತು, ಈ ಚೆಕ್ ಪೋಸ್ಟಲ್ಲಿ ಇಷ್ಟು ಟಾರ್ಗೆಟ್ ಕಲೆಕ್ಟ್ ಮಾಡಬೇಕು ಅಂತ. ನಾವು ಆ ಟಾರ್ಗೆಟನ್ನು ಯಶಸ್ವಿಯಾಗಿ ಕಲೆಕ್ಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಿದ್ವಿ. ಆ ತಿಂಗಳಲ್ಲಿ ಟಾರ್ಗೆಟ್ ಇಲ್ಲ ಅಂದರೆ ಮೀಟಿಂಗಲ್ಲಿ ನಾವು ಉತ್ತರ ಕೂತ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಹಾಗಾಗಿ ನಾವು ಕಷ್ಟಪಟ್ಟು ರಾತ್ರಿ ಹಗಲು ಯಾವುದು ಸೆಕೆಂಡ್ಸ್ ಗಾಡಿ ಹೋಗ್ತದೆ ಅದನ್ನು ಹಿಡಿದು ನಮ್ಮ ತೆರಿಗೆ ಆ ತಿಂಗಳದ್ದು ನಾವು ಮಾಡಬೇಕಾಗಿತ್ತು, ಮಾಡ್ತಿದ್ವಿ. ಸೊ ಹೀಗೆ ಆದಾಗ ಫರ್ನಾಂಡಿಸ್ ಅವರು ವರ್ಗ ಆಗೋದ್ರು. ಹಾಗಾಗಿ ನಾವು ನಾಲ್ಕು ಜನ, ಅಂದರೆ ಇನ್ನೊಬ್ಬರು ಆಫೀಸರ್ ಬಂದರು, ಅವ್ರಿಗೆಲ್ಲ ನಾನೇ ಸೀನಿಯರ್ ಇದ್ದೆ. ಈಗ ನಾನೇ ಡ್ಯೂಟಿ ಲಿಸ್ಟ್ ಹಾಕೋದು. ಅದರಲ್ಲಿ ಡೆನ್ನಿಸ್ಸು, ರಾಜಣ್ಣ, ಸೊ ಫರ್ನಾಂಡಿಸ್ ಬದಲು ಇನ್ನೊಬ್ಬ ಆಫೀಸರ್ ಬಂದರು ಅವರು. ಇವ್ರು ಮೂರು ಜನಕ್ಕೆ ನಾನೇ ಸೀನಿಯರ್ ಇರೋದ್ರಿಂದ ನಾನು ಡ್ಯೂಟಿ ಹಾಕ್ತಿದ್ದೆ. ಆಮೇಲೆ ವಾರ ಹತ್ತು ದಿನ ಅಲ್ಲಿ ಕೆಲಸ ಮಾಡೋದು, ಎರಡು ದಿನ ಬೆಂಗಳೂರು ಬರೋದು, ಹೀಗೆ ನಮ್ಮ ಜೀವನ ಸಾಕ್ತಾ ಇತ್ತು. ಬರ್ಬರ್ತಾ ನಾನೇ ಮಾಡಿದೆ, ಈ ಸಮಾಜದ ಕಟ್ಟಳೆಯಿಂದ ವಿಮುಖವಾಗಿ ಕೆಲಸ ಮಾಡಬೇಕು ಅಂತೇಳಿ ನಿರ್ಧಾರ ತಗೊಂಡು ನನ್ನ ಟೀಮ್ ಇತ್ತಲ್ಲ ಆಫೀಸರ್ಸು, ಡೆನ್ನಿಸ್ಸು, ರಾಜಣ್ಣ ಮತ್ತು ಇನ್ನೊಬ್ರು, ಅವ್ರಿಗೆ ಸ್ಟ್ರಿಕ್ಟಾಗಿ ಹೇಳಿ ಹೆಚ್ಚಿನ ಟಾರ್ಗೆಟನ್ನು ನಾವು ಮಾಡಿದೆವು. ಮಾಡಿದ್ಮೇಲೆ ಆಗ ಮಧು ಕಮಿಷನರ್ ಇದ್ದರು. ಆ ಮಧು ಅವ್ರು ಬಂದು ಮೀಟಿಂಗಲ್ಲೆಲ್ಲ ನಮಗೆ ನೋಡಿ, ಅದು ಕೇವಲ ಉಜಿರೆ ಏರಿಯಾ ಇದ್ರೂ ಕೂಡ ನಾವು ಉಡುಪಿ ಜಿಲ್ಲೆ ಕುಂದಾಪುರ, ಕೊಲ್ಲೂರು, ಹಾಗೆ ಎಲ್ಲ ಕಡೆ ಹೋಗ್ತಾ ಇದ್ವಿ ಉಡುಪಿ ಜಿಲ್ಲೆ ಹೀಗೆ. ನಂತರ ಮಂಗಳೂರಿನಲ್ಲಿ ಮೀಟಿಂಗ್ಗಳಲ್ಲಿ ಕೂಡ ನಮ್ಮದು ಚೆಕ್ ಪೋಸ್ಟಲ್ಲಿ ಹೆಚ್ಚು ತೆರಿಗೆ ಮಾಡೋಕ್ಕೆ ನಾವು ಶುರು ಆದ್ವಿ. ಅಲ್ಲಿಂದ ಕಾಫಿ ಇದಕ್ಕೋಸ್ಕರ ಮಡಿಕೇರಿ ಕಳಿಸಿದ್ರು. ಆ ಮಡಿಕೇರಿನಲ್ಲೂ ಕೂಡ ವಿಜಿಲೆನ್ಸ್ ಡ್ಯೂಟಿ ನಾನು ಮಾಡಿದೆ. ಹೀಗಾಗಿ ಅಲ್ಲಿ ಎರಡು ವರ್ಷಗಳ ಕಾಲ ನಾವು ಕೆಲಸ ಮಾಡಿದೆ. ಎರಡು ಮೂರು ವರ್ಷ, ಎರಡೂವರೆ ವರ್ಷ ಅಷ್ಟು ಕಾಲ ಕೆಲಸ ಮಾಡಿದೆ. ಅಲ್ಲಿ ನಮಗೆ ನಿಜವಾದಂಥ ಸಮಸ್ಯೆಗಳೇನು ವಾಣಿಜ್ಯ ತೆರಿಗೆ ಅಧಿಕಾರಿಯಾಗಿ ಅನ್ನೋದನ್ನು ನಾನು ಅಲ್ಲಿ ಕಲ್ತ್ಕೊಂಡೆ. ಲಿಕ್ಕರ್ಗಳಿಗೆಲ್ಲ ನಾವು ಗಾಡಿಗಳನ್ನು ಹಿಡಿದು ಸಾಕಷ್ಟು ಪೆನಾಲ್ಟಿ ಹಾಕಿದ್ದೀವಿ. ಆಮೇಲೆ ಈ ಘಟನೆಗಳಲ್ಲಿ ನಾನು ಆ ಕದ್ದು ಹೋಗೋ ಅಂಥವ್ರ ಗಾಡಿಗಳಿಗೆಲ್ಲ ಈ ಉಜಿರೆ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟು ಕೂಡ ಸೀಜ್ ಮಾಡಿ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡೋ ಥರ ಎಲ್ಲ ಮಾಡಿದ್ದೀನಿ. ಹೀಗಾಗಿ ನನ್ನ ಮೇಲೆ ವೈರತ್ವ. ನಾನು ಅಲ್ಲಿ ಏನಂದರೆ ಕೆಲವೊಬ್ಬರು ಕರುಣೆ ಇಲ್ಲದ ರೀತಿನಲ್ಲೇ, ಈಗ ಅವನ ಹತ್ರ ಬರೀ ಐನೂರು ರೂಪಾಯಿ ಇದ್ರೆ ಅದರಲ್ಲೇ ಐನೂರು ಕಿತ್ಕೊಂಡು ಹಂಗೆ ಕಳ್ಸೋ ಅಂತ ವ್ಯವಸ್ಥೆ ಇರ್ತದೆ. ಅವನ್ನೆಲ್ಲ ನಾನು ನಿಭಾಯಿಸ್ತಿದ್ದೆ. ಆದರೂ ನನ್ನ ವಿರುದ್ಧ ನನ್ನ ಸ್ಟಾಫು ಮೆಲ್ಲ ಮೆಲ್ಲೆ ಇವರಿದ್ರೆ ನಡೆಯೋದಿಲ್ಲ ಅನ್ನೋ ಒಂದು ರೀತಿಗೆ ಬಂದಿದ್ರು. ಸೊ ಹೀಗೆ ನಡೀತು. ನಾನು ಅನಿವಾರ್ಯ, ನಾವು ಬದುಕಬೇಕಿತ್ತು, ಬದುಕ ರೀತಿಗೋಸ್ಕರ ನಾವು ಅಲ್ಲಿ ಕೆಲಸ ಮಾಡಲೇಬೇಕಿತ್ತು. ಹೀಗಾಗಿ ನಾವು ಹೆಸರು ತಗೊಂಡಿದ್ವಿ. ಎಲ್ಲರೂ ಆಫೀಸರ್ಸ್ ಎಲ್ಲ ಗುಡ್ ಆಫೀಸರ್ಸ್, ತುಂಬ ಉತ್ತಮವಾಗಿ ಕೆಲಸ ಮಾಡಿ ಅಲ್ಲಿಂದ ನಾವು ಬೆಂಗಳೂರಿಗೆ ವರ್ಗ ಆಗಿ ಬಂದೆ. ಎರಡು ಸಾವಿರದ ಮೂರರಲ್ಲಿ ಬೆಂಗಳೂರಿಗೆ ಬಂದೆ. ಅಂದರೆ ಎರಡು ಸಾವಿರದ ಎರಡು ಅಂತ್ಯದಲ್ಲಿ ಬಂದೆ.
ಬಂದಾಗ ನನಗೆ ಮೈಸೂರು ರೋಡ್ ಚೆಕ್ ಪೋಸ್ಟ್ಗೆ ಪೋಸ್ಟಿಂಗ್ ಆಯಿತು. ಅಂದರೆ ಬೆಂಗಳೂರು ವಿಜಿಲೆನ್ಸ್ ಅಲ್ಲಿ ಪೋಸ್ಟಿಂಗ್, ಅಲ್ಲಿ ಚೆಕ್ ಪೋಸ್ಟಿಗೆ ಬಂದೆ. ಅಂದರೆ ಬೆಂಗಳೂರಿಗೆ ಬಂದೆ, ಇಲ್ಲಿಂದ ನನಗೆ ಅಲ್ಲಿ ಹಾಕಿದ್ರು ಮೈಸೂರು ಚೆಕ್ ಪೋಸ್ಟ್. ಈಗಿಲ್ಲ ಅವೆಲ್ಲ, ಈಗ ಏನೇನಿದ್ದು ಎಲ್ಲ ಚೆಕ್ ಪೋಸ್ಟ್ಗಳು ಈಗೆಲ್ಲ ವಿಜಿಲೆನ್ಸ್ ಆಗಿದಾವೆ ಅವು. ಆ ಚೆಕ್ ಪೋಸ್ಟಿಗೆ ಬಂದಾಗ ಅಲ್ಲೇ ಕೆಲಸ ಮಾಡ್ತಾ ನಂತರ ನಾವು ಅಲ್ಲೇನಂದರೆ ಪ್ರತಿಯೊಬ್ಬರು ಮೂರು ಮೂರು ತಿಂಗಳು ಒಂದೊಂದು ಚೆಕ್ ಪೋಸ್ಟ್. ಆಗ ಚೆಕ್ ಪೋಸ್ಟ್ಗಳು ಯಾವ್ಯಾವಿದ್ವು ಅಂತ ಹೇಳಿದ್ರೆ, ಒಂದು ಮೈಸೂರು ರೋಡ್ ಚೆಕ್ ಪೋಸ್ಟ್, ಒಂದು Attibele check post, Hosakote check post, ಹಾಗೇನೆ Devanahalli check post, Nelamangala check post, ಇನ್ನೊಂದು ಬಾಗೇಪಲ್ಲಿ ಹತ್ರ ಚೆಕ್ ಪೋಸ್ಟ್. ಇಷ್ಟು ಚೆಕ್ ಪೋಸ್ಟ್ಗಳು ಆ ಕಾಲದಲ್ಲಿ ಇದ್ವು. ಆ ಇದರಲ್ಲಿ ಹೇಗೆ ಅಂದರೆ, ಈಗ ಅತ್ತಿಬೆಲೆ ಚೆಕ್ ಪೋಸ್ಟಲ್ಲಿ ಮೂರು ತಿಂಗಳ ಕಾಲ ಒಬ್ಬ ಆಫೀಸರ್ಗೆ ಮೂರು ತಿಂಗಳ ಕಾಲ ಕೊಡ್ತಿದ್ರು. ಆ ಮೂರು ತಿಂಗಳಲ್ಲಿ ಅಲ್ಲಿ ಕಲಿಯಂತ ಎಲ್ಲ ಕೆಲಸವನ್ನು ನೀವು ಅತ್ತಿಬೆಲೆ ಒಂದ್ಸಾರಿ ಮಾಡಿದ್ರೆ ಜೀವನ ಪೂರ್ತಿ ನಿಮ್ಗೆ ಎಲ್ಲ ಘಟನೆಗಳು ಅಲ್ಲಿ ಅರ್ಥ ಆಗೋಗ್ತದೆ. ಒಂದು ದಿನಕ್ಕೆ ಸಾವಿರಾರು ಲೋಡ್ ಗಾಡಿಗಳು ಹೋಗ್ತದೆ ಇಲ್ಲಿಂದ ಡೆಲ್ಲಿ, ಗುಜರಾತ್ ಎಲ್ಲ ಕಡೆ ಹೋಗೋದು ಚೆನ್ನೈಯಿಂದ ಜಾಸ್ತಿ. ಯಾಕೆಂದ್ರೆ ಇಂಪೋರ್ಟೆಡ್, ಎಕ್ಸ್ಪೋರ್ಟ್ ಮಾಡೋದು, ಇಂಪೋರ್ಟ್ ಎಲ್ಲ ಮೂವ್ ಆಗೋದೇ ಚೆನ್ನೈಯಿಂದ ಜಾಸ್ತಿ ಹಡಗುಗಳು ಇವೆಲ್ಲ. ಸೊ ಹೀಗಾಗಿ ಅಲ್ಲಿ ಕೆಲಸ ಮಾಡಿದೆ. ಮಾಡಿದಾಗ ಅದಾದ ನಂತರ ನಮ್ಮನ್ನ ಪೋಸ್ಟಿಂಗ್ ಇಲ್ಲಿ ಏನಂದ್ರೆ ಒಂದು ಎರಡು ವರ್ಷ ಕಾಲ ಮಾತ್ರ ಇಡೋದು, ಯಾವ ಅದಾದ್ಮೇಲೆ ಟ್ರಾನ್ಸ್ಫರ್ ಮಾಡ್ತಾರೆ. ಈ ಚೆಕ್ ಪೋಸ್ಟಲ್ಲಿ ವರ್ಕ್ ಮಾಡಿದಾಗ ಎರಡು ವರ್ಷ ಕೆಲಸ ಮಾಡಿದ ಮೇಲೆ ನನಗೆ ಅಲ್ಲಿಂದ ಬೇರೆ ಕಡೆ ವರ್ಗ ಮಾಡಿದರು. ಬೇರೆ ಕಡೆ ಅಂದರೆ ಇದು ಇಲ್ಲೇ ಶೇಷಾದ್ರಿಪುರಂ ಅಲ್ಲಿ ಕೆಲಸ ಮಾಡ್ತಿದ್ದೆ. ಶೇಷಾದ್ರಿಪುರಮಲ್ಲಿ ಮಾಡುವಾಗ ಅಲ್ಲಿ ತರಬೇತಿ ಮಾಡಿಕೊಂಡು ಇದ್ದೆ. ಇದೇ ವೇಳೆನಲ್ಲಿ ಅಂದರೆ ನಿಮಗೆ ಆ ಮಂಗಳೂರದೊಂದು ಇನ್ಸಿಡೆಂಟ್ ಹೇಳಲೇಬೇಕಿದು. ಅದು ನಾನು ಮಂಗಳೂರಲ್ಲಿ ಇದ್ದಾಗ ಏನು ನಡೀತು ಅನ್ನೋದು ಇದು ಅತ್ಯಂತ ಸಮಾಜ ತಿಳ್ಕೊಳ್ತಕ್ಕಂಥದ್ದು. ಅಂದರೆ ಎಂಥ ವೈಟ್ ಕಾಲರ್ ಕ್ರಿಮಿನಲ್ ಇದ್ದಾರೆ ಅನ್ನೋದಕ್ಕೆ. ನಾನು ಡ್ಯೂಟಿ ಮುಗಿಸಿ ಮಂಗಳೂರಿನಲ್ಲಿ ಬೆಂಗಳೂರಿಗೆ ಬಂದಿದ್ದೆ ರೆಸ್ಟಲ್ಲಿ. ಒಬ್ಬ ಟ್ರಾನ್ಸ್ಪೋರ್ಟರ್ ನನಗೆ ಫೋನ್ ಮಾಡಿ ಅಂತ ಮಾತಾಡ್ದ, ಸಾರ್ ಬನ್ನಿ ನಮ್ಮ ಮನೆಗೆ ಊಟ ಮಾಡೋಕ್ಕೆ ಇವತ್ತು ಹಾಗೆ ಹೀಗೆ ಅಂತ. ನಾನು ಹೇಳಿದೆ, ಇಲ್ಲಪ್ಪ ನಾನು ಈಗ ತಾನೇ ಬಂದಿನಿ, ಬರಲ್ಲ. ಇಲ್ಲ ಸಾಹೇಬ್ರೆ, ನಿಮ್ಮ ನಾನು ಟ್ಯಾಕ್ಸ್ ಮಾಡಿ ಕೊಡ್ತೀನಿ ನಿಮಗೆ ಚೆಕ್ ಪೋಸ್ಟ್ಗೆ, ಅಲ್ಲಿರೋ ಆಫೀಸರ್ಸ್ಗೆ ಹೇಳಿ ಅಂದ. ಆಯ್ತಪ್ಪ ಬಿಡು, ನಮಗೇನು ಕಂಫರ್ಟಬಲ್ ಆಗಿದೆ ಟ್ಯಾಕ್ಸ್ ಅಂತ ಹೇಳಿದೆ. ಇಲ್ಲ ನೀವು ಬರಲೇಬೇಕು ಅಂತೇಳಿ ಮನೆಗೆ ಅವನೇ ಕಾರ್ ಕಳಿಸಿದ್ದ. ನಾನು ಹೋದೆ. ಹೋದಾಗ ನಂದು ಊಟ ಎಲ್ಲ ಮಾಡ್ತಿರುವಾಗಲೇ ಮಾಹಿತಿ ಬಂತು, ಗಾಡಿ ಬಿಡ್ತು ಇಂಥದ್ದು ಅಂತ. ಅಂದ್ರೆ ಲಿಕ್ಕರ್ ಗಾಡಿಗಳು ಎಲ್ಲ ಸೆಕೆಂಡ್ಸೇ. ಅಲ್ಲಿ ಯಾವ್ಯಾವ ರೀತಿ ಹೋಗ್ತಾ ಇದೆ ಅನ್ನೋದಕ್ಕೆ ನಾನು ಹೇಳ್ತೀನಿ. ಈಗ ಒಂದು ಲಾರಿ ಇರುತ್ತೆ, ಆ ಲಾರಿ ಕೆಳಗಡೆ ಒಂದು ಅರ್ಧ ಅಡಿ ಅಥವಾ ಒಂದು ಅಡಿಯಷ್ಟು ಸಪ್ರೇಟ್ ಪ್ಲಾಟ್ ಇದು ಮಾಡಿರ್ತಾರೆ. ಅದ್ರ ಕೆಳಗಡೆ ಬಾಕ್ಸ್ಗಳಿಡ್ತಾರೆ. ಆಮೇಲೆ ಅದ್ರ ಕೆಳಗಡೆ ಈಗ ಕ್ಯಾಬಿನಿಂದ ಮುಂದ್ಗಡೆ ಒಂದು ಅರ್ಧ ಅಡಿ ಎಲ್ಲ ಈ ಐರನ್ ಪ್ಲೇಟ್ಗಳ ಮೂಲಕ ಮಾಡಿ ಒಂದು ಬಾಕ್ಸ್ ಮಾಡಿರ್ತಾರೆ. ಅದರಲ್ಲಿ ಸ್ಪಿರಿಟ್ ತುಂಬ್ತಿದ್ರು. ಕೆಳಗಡೆಗೆಲ್ಲ ಸ್ಪಿರಿಟ್ ತುಂಬ್ತಿದ್ರು ಕೆಲವು ಲಾರಿಗಳಲ್ಲಿ, ಮೇಲೆ ತರಕಾರಿ.
Chitraloka Chitraloka.